ರೀ, ಮದ್ವೆ ದಿನಾಂಕನೂ ಗೊತ್ತು ಮಾಡ್ಕೊಂಡೆ ಹೋಗ್ಬಿಡೋಣ ಒಂದೇ ಸಲ. ಹಗ್ಲಾಗ್ಲ ಬರೋದು ಹೋಗೋದು ಬೇಡ. ಹಾ, ಹೆಂಗೋ ಆ ಅಣ್ಣನೇ ಹೇಳ್ ಕಳ್ಸ್ಬಿಟ್ಟೈತೆ, ಬನ್ರಿ ಮದ್ವೆ ಮಾತುಕತೆ ಆಡೋಣ ತಾಂಬೂಲ ತಗೊಂಡು ಅಂತಾನ. ಹ್ಞೂ, ನನಗಂತೂ ತುಂಬಾ ಸಂತೋಷ ಆಯ್ತು ಕಣ್ರಿ.
ಹ್ಞೂ, ನನಗೂ ಮೊದಲು ಮೊದಲು ನಂಬಕ್ಕಾಗಲಿಲ್ಲ. ಹೆಂಗ ವಿವೇಕಪ್ಪನೇ ಹೇಳಿದ್ದಾನೆ ಅಂತ ಕೇಳಿ ನನಗೂ ಸಂತೋಷ ಆಯಿತು. ಅದಕ್ಕೆ ಬೇಗ ಹೊರಡಿಸ್ಕೊಂಡು ನಿನ್ನ ಕರ್ಕೊಂಬಂದಿದ್ದು. ಹ್ಞೂ, ಬಾ ಒಳಗೆ ಹೋಗೋಣ, ಮನೆಗಿರ್ಬೇಕೇನೋ. ವಿವೇಕಪ್ಪ, ವಿವೇಕಪ್ಪ, ಮನ್ಯಾಗ ಐದೇನಪ್ಪ?
ಓ ಬಂದ್ರಾ? ನಮ್ಮಪ್ಪ ಹೇಳಿತ್ತು, ಹೇಳ್ ಕಳ್ಸಿದ್ದೀನಿ, ನಿಮ್ಮ ಅತ್ತೆನೂ ನಿಮ್ಮ ಮಾವನೂ ಬರ್ತಾರೆ, ಬಂದರೆ ಒಳಗಡೆ ಕರ್ಕೊಂಡೋಗಿ ಕೂಸಿರು, ನಾನು ಇಲ್ಲೇ ಪಂಚಾಯತಿ ತಾಗ ಸ್ವಲ್ಪ ಕೆಲಸ ಐತೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಹಾಂ ಬನ್ನಿ ಬನ್ನಿ ಒಳಗಡೆ.
ಹೌದೇನಪ್ಪ ಕುಮಾರ? ಹಾಂ, ಅಂದರೆ ನಿಮ್ಮಪ್ಪಯ್ಯ ನಿಮ್ಮಮ್ಮ ಈಗ ಎಲ್ಲರಿಗೂ ಒಪ್ಪಿಗೆ ಆಗೈತೆ ಅನ್ನು ನನ್ನ ಮಗಳು. ಹಾಂ, ಇನ್ನೇನು ಮದುವೆ ಮಾತುಕತೆ ಹಾಡ್ಕೊಂಡು ಹೋಗಿ ಮದುವೆ ಮಾಡಿಬಿಡೋದೆ ಆದಷ್ಟು ಬೇಗ, ನಿಂದು ನಮ್ಮ ಮಗಳದು. ಹ್ಞೂ,
ನೀವು ಹೆಂಗೆ ಹೇಳ್ತೀರೋ ಹಂಗೆ, ನಮ್ದೇನೈತೆ, ದೊಡ್ಡವ್ರು ಹೇಳ್ದಂಗೆ ಕೇಳ್ತೀವಿ ಅಷ್ಟೇನೆ. ಸರಿ ಆಯ್ತು, ನಮ್ಮ ಅಪ್ಪ ಅಮ್ಮ ನಮ್ಮ ಒಳಗಡೆ ಇದ್ದಾರೆ, ನಮ್ಮ ಅಪ್ಪ ಬರ್ತಾರೆ ಈಗ, ಒಳಗಡೆ ಕುತ್ಕೊ ಬನ್ನಿ. ಹಾಂ ಬನ್ನಿ ಅತ್ತೆ ಮಾವ, ಬನ್ನಿ ಕುತ್ಕೊ ಬನ್ನಿ.
ಎಲ್ಲಪ್ಪ ಕುಮಾರ್, ನಿಮ್ಮ ಅಮ್ಮನೂ ಕಾಣಿಸ್ತಾ ಇಲ್ಲ, ಮನೇಲಿದ್ದಾರೆ ಅಂತ ಅಂದೆ, ಕರಿ ನಿಮ್ಮಮ್ಮನ.
ಕರಿತೀನಿ ಮಾವ, ಕೂತ್ಕೊಳ್ಳಿ ನೀವು. ಅಮ್ಮ ಅಮ್ಮ ಅಮ್ಮ, ಅತ್ತೆನೂ ಮಾವನೂ ಬಂದಿದ್ದಾರೆ ಮದುವೆ ಮಾತುಕತೆ ಆಡಕ್ಕೆ. ಹಾಂ ಬಾರಮ್ಮ, ಮಾತಾಡ್ಸ್ಬಾ.
ಇವ್ರ ಯಾರು ಹೇಳ್ ಕಳ್ಸಿದ್ರು ಮದುವೆ ಮಾತುಕತೆ ಆಡಕ್ಕೆ? ಹಾ
ಇದೇನಮ್ಮ ಹಿಂಗೆ ಹೇಳ್ತಾ ಇದ್ದೀರಾ? ನಿನ್ನ ಗಂಡನೇ ಹೇಳ್ ಕಳಿಸಿದ್ದು, ಅದಕ್ಕೆ ನಾವು ಮದುವೆ ಮಾತುಕತೆ ಆಡೋಕ್ಕೆ ಅಂತೇಳಿ ತಾಂಬೂಲ ಸಮೇತ ಬಂದಿದ್ದೀವಿ. ಹಾಂ.
ಹೌದಾ? ಅಯ್ಯೋ, ನನಗೆ ಈ ವಿಷಯ ಗೊತ್ತೇ ಇಲ್ವಲ್ಲ, ನನಗೆ ಹೇಳ್ದಲ್ಲೇನೆ ಹೇಳ್ ಕಳ್ಸ್ಬಿಟ್ರ ಅವರು.
ಅಯ್ಯೋ ಅಮ್ಮ, ಸುಮ್ಮನೆ ಇರು ಈಗ. ಹಾಂ ಈಗೆಲ್ಲ ಒಳ್ಳೇದಾಗ್ತೈತೆ, ನೀನೇನಾದರೂ ಒಂದು ರಗಳೆ ತೆಗಿಬೇಡ, ಸುಮ್ಮನಿರು, ಹೋಗಿ ಮಾತಾಡ್ಸ್ಬಾ.
ಆಯ್ತಪ್ಪ, ನೀನಂತೂ ಆ ಹುಡುಗಿನ ಬಿಟ್ರೆ ಬೇರೆ ಹುಡುಗಿನ ಮದುವೆ ಆಗಲ್ಲ ಅಂತ ಆಟ ಹಿಡ್ಕೊಂಡು ಕುತ್ಕೊಂಡಿದ್ಯಲ್ಲ, ಅದಕ್ಕೆ ನಿಮ್ಮ ಅಪ್ಪಯ್ಯ ಹೇಳ್ ಕಳ್ಸೈತೆ ಅನ್ಸತ್ತೆ. ಹ್ಮ್
ಅಮ್ಮ ಸುಮ್ಮನೆ ಈಗೇನೇನೋ ಮಾತಾಡ್ಬೇಡ, ಸುಮ್ಮನೆ ನಗ್ನಾಗ್ತಾ ಹೋಗಿ ಮಾತಾಡ್ಸು. ಹ್ಞೂ ಅಪ್ಪ ಬರುತ್ತೆ ಇವಾಗ, ಅಪ್ಪ ಬಂದ್ಮೇಲೆ ಮದುವೆ ಮಾತುಕತೆ ಆಡಿವ್ರಂತೆ.
ಹ್ಮ್ ಸರಿ ಆಯ್ತಪ್ಪ, ನೀನು ಹೆಂಗೆ ಹೇಳ್ತೀಯ ಹಂಗೆ. ಹ್ಮ್, ನೀನು ಇಷ್ಟಪಟ್ಟಿದ್ಯಾ ಅಂದಮೇಲೆ ನಾವು ಇಷ್ಟಪಡಲೇಬೇಕು. ಹ್ಮ್ ಆಯ್ತು, ನೀನು ಹೆಂಡತಿ ಬಂದ್ಮೇಲೆ ಹೆಂಗೆ ಸಂಸಾರ ಮಾಡ್ತಾಳೋ ನೋಡ್ತೀನಿ. ಹಾಂ, ಒಳ್ಳೆ ಹುಡುಗಿ ಒಳ್ಳೆ ಹುಡುಗಿ ಅಂತ ಹೇಳ್ತಾ ಇದ್ಯಾ. ನಮಸ್ಕಾರ ಸಾವ್ಕಾರ್ರೆ, ಚೆನ್ನಾಗಿದ್ದೀರಾ?
ಹ್ಞೂ ನಮ್ಮ ಪುಟ್ಟಮ್ಮ, ನಾವೆಲ್ಲ ಚೆನ್ನಾಗಿದ್ದೀವಿ, ನೀನು ಚೆನ್ನಾಗಿದ್ದೀಯಾ? ಹಾಂ, ಏನೇನೋ ರಗಳೆ ಏನೇನೋ ಆಗೋಯ್ತು. ಇಷ್ಟು ಇಲ್ಲ ಅಂದರೆ ಇಷ್ಟೊತ್ತಿಗೆ ನನ್ನ ಮಗಳು ನಿಮ್ಮ ಮನೆ ಸೊಸೆ ಆಗಿರೋಳು. ಹಾಂ, ಅದನ್ನೆಲ್ಲ ಮನಸ್ಸು ಗಚ್ಕೊಂಬದಲ್ಲೇ ಹಾಂ, ನೀ ಹೆಂಗೋ ನೀವು ಹೇಳ್ ಕಳ್ಸಿದ್ರಲ್ಲ, ನಮಗಂತೂ ಸಂತೋಷ ಆಯಿತು. ಹಾಂ, ಇವತ್ತು ಮದುವೆ ಮಾತುಕತೆ ಆಡ್ಕೊಂಡೇ ಹೋಗ್ಬಿಡೋಣ ಅಂತ ಹೇಳಿ ನಾನು ನನ್ನ ಹೆಂಡ್ತಿನೂ ತಾಂಬೂಲ ಸಮೇತ ತಂದಿದ್ದೀವಿ. ದೇವಿ, ಕೊಡು ಅದನ್ನು ಇವ್ರಿಗೆ.
ಹ್ಞೂನಣ್ಣ, ನಾವು ಚೆನ್ನಾಗಿದ್ದೀವಿ. ಅಲ್ಲ, ಇಷ್ಟೆಲ್ಲ ರಂಪ ರಾಮಾಯಣ ಆಯ್ತು, ನಮ್ಗಂತೂ ಬೇಜಾರಾಯ್ತು ಕಣಣ್ಣ. ಅಲ್ಲ, ನಿಮ್ಮ ಹಿರಿ ಮಗಳೇನೆ ಈ ಥರ ಮಾಡ್ಬೋದೇನಣ್ಣ, ಈ ಥರ ಎಲ್ಲ ಹೇಳ್ತಾರ? ನಮ್ಗಂತೂ ಬೇಜಾರಾಯ್ತಪ್ಪ. ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ನಮ್ಮ ಮನೆಯವರೇ ಅವ್ನು ಇಷ್ಟಪಟ್ಟಿದ್ದಾನೆ ಬಿಡು, ಮದುವೆ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ ಕಳ್ಸಿದ್ದಾರೆ. ನನಗೂ ಸಹ ಹೇಳಿಲ್ಲ ನೀವು ಬರ್ತೀರಾ ಅಂತನ.
ಅವ್ರಿಷ್ಟನೇ ನಮ್ಮಿಷ್ಟ ಅಲ್ವೇನಕ್ಕ? ಅವ್ರು ಚೆನ್ನಾಗಿದ್ರೆ ನಮಗೂ ಸಂತೋಷ ತಾನೇ ಬಿಡಿ. ನಿಮ್ಮ ಮಗನ್ಗೂ ನಮ್ಮ ಮಗಳು ಅಂದ್ರೆ ತುಂಬಾ ಇಷ್ಟ, ನಮ್ಮ ಮಗಳಿಗೂ ಅಷ್ಟೇನೆ ನಿಮ್ಮ ಮಗ ಅಂದ್ರೆ ತುಂಬಾ ಇಷ್ಟನೇ. ಹಾ, ಅದಕ್ಕೆ ಮದ್ವೆ ಮಾತುಕತೆ ಆಡ್ಕೊಂಡು ಹೋಗೋಣ ಅಂತ ಬಂದ್ಬಿಟ್ಟಿದೀವಿ. ನಿಮ್ಮ ಮನೆಯವರು ಇನ್ನು ಎಷ್ಟೊತ್ತಾಗುತ್ತೆ ಬರೋದು? ಬರ್ತಾರೆ ಈಗ, ಇಲ್ಲೇ ಏನೋ ಕೆಲಸ ಐತೆ ಅಂತೇಳಿ ಹೊರಗಡೆ ಹೋಗ್ಬರ್ತೀನಿ ಅಂತ ಹೋದ್ರು, ಬರ್ತಾರೆ ಇರ್ರಿ.
ಅಮ್ಮ ಅಮ್ಮ ಅವ್ರಿಗೆ ಟೀನೋ ಕಾಫಿನೋ ತಗೊಂಬ ಹೋಗು.
ಸರಿ ಆಯ್ತು, ಕೂತ್ಕೊಂಡಿರಿ. ನಮ್ಮ ಮನೆಯವ್ರು ಬರೋ ಅಷ್ಟರಲ್ಲಿ ನಿಮ್ಗೆ ಟೀ ಮಾಡ್ಕೊ ಬರ್ತೀನಿ.
ಅಯ್ಯೋ, ಟೀ ಕಾಫಿ ಏನೂ ಬೇಡ, ಮೊದಲು ನಾವು ಬಂದು ಕೆಲಸ ಮುಗಿದ್ರೆ ಸಾಕು, ಆಮೇಲೆ ಊಟನೇ ಮಾಡ್ಕೊಂಡು ಹೋಗ್ತೀವಿ. ನೀನೇನು ತಲೆ ಕೆಡಿಸ್ಕೋಬೇಡ, ಆರಾಮಾಗಿ ಕೂತ್ಕೋ.
ಓ ಅಪ್ಪ ಬಂದ್ರು, ಅಪ್ಪ ಬಂದ್ರು, ಅಪ್ಪ ಬಾರಪ್ಪ ಜಲ್ದಿ. ಓ ಸಾವ್ಕಾರ್ರೆ, ಅಕ್ಕ ಯಾವಾಗ ಬಂದ್ರಿ, ಎಷ್ಟೊತ್ತಾಯ್ತು? ನಾನು ನೀವು ಬರೋ ಅಷ್ಟರಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ಪಂಚಾಯತ್ದಾಗೆ, ಮುಗಿಸ್ಕೊಂಬರೋಣ ಅಂತ ಹೋದೆ, ಅಷ್ಟರೊಳಗೆ ಬಂದ್ಬಿಟ್ಟಿದ್ದೀರಾ. ಏನು ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ.
ಇರಲಿ ಬಿಡ ಇವಾಗಪ್ಪ, ನಾವಿನ ಇವಾಗಿನ ಬಂದ್ವಿ, ಅದಕ್ಕೇನು ತೊಂದರೆ ಇಲ್ಲ ಬಿಡು. ಹಾಂ ಬಾ, ಹೆಂಗೋ ಬಂದ್ಯಲ್ಲ ಸಮಯಕ್ಕೆ ಸರಿಯಾಗಿ. ಹಾಂ ಬಾ, ಕೂತ್ಕೋ ಬಾ.
ಪುಟ್ಟಕಯ್ಯ ಬಾ, ಕೂತ್ಕೋ ಬಾ ನೀನು. ಪರವಾಗಿಲ್ಲ ಬಿಡಿ, ಅವ್ರು ಕೂತಿದ್ದಾರಲ್ಲ, ಮಾತಾಡ್ರಿ. ಹ್ಞೂ ಪರವಾಗಿಲ್ಲ, ನಾವು ನಿಂತ್ಕೊಂಡೇ ಇರ್ತೀವಿ.
ಹ್ಞೂ ಸರಿ ಸಾವ್ಕಾರ್ರೆ, ಮತ್ತೆ ನಿಮ್ಮ ಮನೇಲಿ ಏನಂದ್ರು ನಿಮ್ಮ ಮಗಳು? ಹಾಂ, ನಿಮ್ಮ ಮಗಳಿಗೆ ಇಷ್ಟನಾ?
ಹೌದು ವಿವೇಕಪ್ಪ, ಏನೇನೋ ಆಗೋಯ್ತು, ಅದೆಲ್ಲ ಮರೆತ್ಬಿಟ್ಟು ನಾವು ಆದಷ್ಟು ಬೇಗ ನನ್ನ ಮಗಳನ್ನ ಮತ್ತು ನನ್ನ ಮಗಳು ಮತ್ತು ನಿನ್ನ ಮಗುಗೆ ಮದುವೆ ಮಾಡೋಣ. ಹಾಂ, ನಾವು ಹಿರಿಯರಾಗಿ ನಾವೇ ನಿರ್ಧಾರ ತಗೋಬೇಕು. ಹಾಂ, ಆಗಿದ್ದೆಲ್ಲ ಆಗೋಯ್ತು, ಅದನ್ನೆಲ್ಲ ಮರ್ತು ಬಿಡಬೇಕು.
ಹೌದು ಸಾವ್ಕಾರ್ರೆ, ನಾನು ಅದಕ್ಕೇನೆ ನಮ್ಮ ಮಗನೂ ಇಷ್ಟಪಟ್ಟಿದ್ದ ನಿಮ್ಮ ಮಗಳನ್ನೇ ಮದುವೆ ಆಗೋದು ಅಂತನ, ಅದಕ್ಕೆ ಹೇಳ್ ಕಳಿಸ್ದೆ ಇವತ್ತು ಮದುವೆ ಮಾತುಕತೆ ಆಡೋಣ ಅಂತ ಹೇಳಿ ಹೇಳ್ ಕಳಿಸಿದ್ದು ಅದಕ್ಕೇನೆ. ಹಾಂ, ಅವ್ರಿಷ್ಟನೇ ನಮ್ಮ ಇಷ್ಟ ಅಲ್ವಾ? ನನಗೂ ನಿಮ್ಮ ಮಗಳು ತುಂಬ ಇಷ್ಟ ಆದ್ಲು, ಆದರೆ ಮಧ್ಯದಲ್ಲಿ ಏನೇನೋ ಕಚಾಪಿಚಿ ಏನೇನೋ ಆಗೋಯ್ತು ಬಿಡಿ, ಅದೆಲ್ಲ ಇವಾಗ ಮಾತಾಡೋದು ಬೇಡ, ಮದುವೆ ಮಾತುಕತೆ ಆಡೋಣ. ಹಾಂ
ಸರಿ ಆಯ್ತಪ್ಪ, ನಮಗೂ ಇಷ್ಟ ಆಗೈತೆ, ನಿಮಗೂ ಇಷ್ಟ ಆಗೈತೆ. ಇನ್ನು ಮದುವೆ ಮಾತುಕತೆ ಆಡೋದೊಂದೇ ಬಾಕಿ. ಈಗ ವರದಕ್ಷಿಣೆ ವರೋಪಚಾರ ಏನೇನು ಕೊಡಬೇಕು ಅಂತ ಹೇಳಿದ್ರೆ ನಮಗೆ ಎಲ್ಲ ಹೊಂದ್ಸ್ಕೊಂಬಕ್ಕೆ ಸರಿಯಾಗುತ್ತೆ.
ಅಯ್ಯೋ ಅದೆಲ್ಲ ಏನು ಬೇಡ, ವರದಕ್ಷಿಣೆ ಗಿರದಕ್ಷಿಣೆ ಏನಕ್ಕೆ ಹೇಳ್ರಿ. ಹಾಂ, ನಮಗೂ ಇರೋದು ಒಬ್ಬನೇ ಮಗ, ಇನ್ಯಾರು? ನನ್ನ ಮಗಳು ಒಬ್ಳು ಇದ್ದಾಳೆ, ಅವಳು ಆ ಕಡೆ ಇದ್ದಾಳೆ, ಆ ಕಡೆ ಮನೇಲಿ ಒಂದು ಚಿಕ್ಕದ ಮನೆ ಐತೆ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿ, ಅಲ್ಲಿರ್ತಾಳೆ ಅವಳು. ಇರೋದು ಇವನೊಬ್ಬನೇ ಮಗ, ಇನ್ಯಾಕೆ ಏನು ಬೇಡ ಬಿಡಿ.
ಅಯ್ಯೋ ಇದೇನ್ರಿ, ಒಬ್ನೇ ಮಗುಗೆ ನೀವು ಏನು ತಗಮಲ್ಲ ಅಂತ ಹೇಳ್ತಾ ಇದ್ದೀರಾ? ಹಾ, ನಮ್ಮ ಮಗುಗೆ ಎಷ್ಟೆಲ್ಲ ವರದಕ್ಷಿಣೆ ವರೋಪಚಾರ ಎಲ್ಲ ಕೊಡೋರು ಎಷ್ಟೊಂದು ಜನ ಇದ್ರು. ಆ ಅಲ್ಲ, ಒಬ್ನೇ ಮಗ ಇರೋನ್ಗೆ ಚಿನ್ನದ್ದು ಒಂದು ಚೈನು, ಆಮೇಲೆ ಕೈ ಕಡಗ ಎಲ್ಲ ಬೇಕು. ನೀವೇನ್ರಿ ಬೇಡ ಅಂತ ಹೇಳ್ತಾ ಇದ್ದೀರಾ?
ಪುಟ್ಟಿ, ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರ್ತೀಯಾ? ಅಲ್ಲ, ನಮಗೇನು ದೇವ್ರು ಕಮ್ಮಿ ಕೊಟ್ಟಿದ್ದಾನ? ಅಲ್ಲ, ಕೇಳಿದ್ರೆ ಅವ್ರೇನು ಕೊಡದೇ ಇರಲ್ಲ, ಅವರು ನಮಗಿನ್ನ ದೊಡ್ಡ ಶ್ರೀಮಂತರೇನೆ. ಹಂಗಂತ ಹೇಳಿ ಅವ್ರನ್ನ ಒಡವೆ ದುಡ್ಡು ಎಲ್ಲ ಕೊಡ್ರಿ ಅಂತ ಹೇಳಿ ನಮ್ಮ ಬೆಲೆ ಗೌರವನ ಕಮ್ಮಿ ಮಾಡ್ಕೊಂಬೋದು ಬೇಡ, ಸುಮ್ಮನಿರು.
ನಾನೇನ್ರಿ ಕೇಳಬಾರ್ದು ಕೇಳಿನ? ಎಲ್ಲರೂ ಕೊಟ್ಟೆ ಕೊಡ್ತಾರೆ ತಾನೇ? ಹಾ, ಎಣ್ಣೆತ್ತವರು ವರದಕ್ಷಿಣೆ ಒಡವೆ ಗಿಡವೆ ಅಂತನ, ಮಗಳಿಗೆ ಮಾಂಗಲ್ಯ ಚೈನು, ಆಮೇಲೆ ಕಿವಿ ಓಲೆ ಜುಮ್ಕೆ ಎಲ್ಲ ಕೊಡ್ಲೇಬೇಕು. ಮದುವೆ ಮಾಡ್ಕೊಡೋರು ಹೆಣ್ಣಿನ ಕಡೆಯವರು. ನಾನೇನೇನು ಬೇರೆ ಏನು ಏನು ಜಾಸ್ತಿ ಏನು ಕೇಳಿಲ್ವಲ್ಲ.
ಆಯಿತು ಬಿಡಮ್ಮ ಪುಟ್ಟಮ್ಮ, ನಿನ್ನಿಷ್ಟದಂತೆಯೇ ನಿನ್ನ ಮಗುಗೆ ಒಂದು ಕತ್ತಿಗೆ ಒಂದು ಚೈನು, ಒಂದು ಕೈಗೆ ಒಂದು ಕಡಗ, ಆಮೇಲೆ ನನ್ನ ಮಗಳಿಗೆ ಮಾಂಗಲ್ಯದ ಸರ, ಆಮೇಲೆ ಓಲೆ ಜುಮ್ಕೆ ಎಲ್ಲ ಮಾಡಿಸ್ಕೊಡ್ತೀನಿ. ಆಮೇಲೆ ಮದುವೆನೂ ಚೆನ್ನಾಗಿ ಮಾಡ್ಕೊಡ್ತೀನಿ. ನೀವೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಬೇಡಿ. ಹಾಂ.
ಅಮ್ಮ, ಅದೆಲ್ಲ ತಗೊಂಡು ನಾನು ಮದ್ವೆ ಆಗ್ಬೇಕಾ? ಏನಮ್ಮ ನೀನು ಸುಮ್ಮನೆ ನಿಂತ್ಕೊಂಬಕ್ಕಾಗಲ್ವಾ? ಅಪ್ಪ ಮಾತಾಡ್ತಿದಾರಲ್ಲ.
ಸುಮ್ನಿರೋ, ನಿಮ್ಮ ಅಪ್ಪನಿಗೆ ಗೊತ್ತಾಗಲ್ಲ, ಏನು ಬೇಡ ಅಂತ ಹೇಳ್ಬಿಡ್ತಾರೆ. ಹಾ, ನಾವು ನಾಲ್ಕು ಜನದ ಹತ್ರ ಹೇಳ್ಕೊಂಬದ್ ಬೇಡ, ನನ್ನ ಮಗುಗೆ ಇಷ್ಟು ವರದಕ್ಷಿಣೆ ಕೊಟ್ಟರು, ಇಷ್ಟೊಂದು ಬಂಗಾರ ಕೊಟ್ಟರು ಅಂತಾನ. ಹಾ, ನಿಮ್ಮ ಅತ್ತೆಯವರೆಲ್ಲ ಎಷ್ಟು ಆಡ್ಕೊಂತಾರೆ ಗೊತ್ತಾ? ಏನು ತಗೊಂಡಿಲ್ಲ ಅಂದ್ರೆ ಸುಮ್ನಿರು. ಅಯ್ಯೋ ಆ, ಪುಟ್ಟಕ್ಕ, ಆ, ಬಿಡಕ್ಕ, ಆ, ಅಲ್ಲ ನೀವು ಕೇಳಿರೋದ್ರಲ್ಲಿ ಏನು ತಪ್ಪಿಲ್ಲ, ಆ, ಬಿಡು ಪರವಾಗಿಲ್ಲ. ನಮ್ಮ ಯಜಮಾನ್ರು ಎಲ್ಲ ಕೊಡ್ತೀನಿ ಅಂತ ಒಪ್ಕೊಂಡಿದಾರಲ್ಲ, ನೀವೇನು ಸಿಟ್ ಮಾಡ್ಕೋಬೇಡಿ. ಹಾ ಬಿಡಿ, ಮದ್ವೆನೂ ಚೆನ್ನಾಗೇ ಮಾಡ್ಕೊಡ್ತಾರೆ. ಅಲ್ಲ ಏನು ಇಲ್ಲ, ನನಗೇನು ಆಸೆ ಇಲ್ಲ, ಆದ್ರೂ ಸಂಬಂಧಿಕರು ಕೇಳ್ತಾರಲ್ವಾ, ಅದಕ್ಕೇನೆ ಕೇಳಿದೆ ಅಷ್ಟೇನೆ. ಅಲ್ಲ ಒಬ್ನೇ ಮಗ ಇದ್ದಾನೆ, ಇಷ್ಟೆಲ್ಲ ಆಸ್ತಿವಂತರು ನೀವು, ನಿಮ್ಗೇನು ವರದಕ್ಷಿಣೆ ಕೊಟ್ಟಿಲ್ವಾ? ಅವ್ರು ನೋಡಿದ್ರೆ ಅಷ್ಟು ಶ್ರೀಮಂತರು, ಸಾಹುಕಾರ ಸಿದ್ದಪ್ಪರು ಅಂತ ಹೇಳ್ತಾ ಇದ್ದೀರಾ, ಅವ್ರೇನು ಕೊಟ್ಟಿಲ್ಲ ಅಂತಂದ್ರೆ ಹಾ ಆಡ್ಕಂತಾರೆ ಎಲ್ಲ ನಗಲ್ವಾ? ಹಾ ಅದಕ್ಕೆ ಕೇಳಿದ್ದು ಅಷ್ಟೇನೆ. ನನಗೇನು ಅಷ್ಟೇನು ಚಿನ್ನ ಒಡವೆ ದುಡ್ಡು ಅಂತೇಳಿ ವರದಕ್ಷಿಣೆ ಅಂತೇಳಿ ಆಸೆ ಇಲ್ಲ. ನಾಲ್ಕು ಜನತ್ತಾಗಿ ಹೇಳಕ್ಕಾದ್ರೂ ಬೇಕಲ್ಲ, ಅದಕ್ಕಾಗಿ ಕೇಳಿದ್ದು ಅಷ್ಟೇನೆ. ನನ್ನ ಬಗ್ಗೆ ಏನೋ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ ನೀವು.
ಆಯ್ತು ಬಿಡಮ್ಮ ಪುಟ್ಟಮ್ಮ, ನೀವೇನು ಆ, ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ನೀನು ಹೇಳಿರೋದೆಲ್ಲ ಒಡವೆನೂ ಕೊಡ್ತೀವಿ, ಮದುವೆನೂ ಚೆನ್ನಾಗಿ ಮಾಡ್ಕೊಡ್ತೀವಿ. ನಮ್ಮ ನೇತ್ರಮ್ಮನ ಮದುವೆನೂ ಅಷ್ಟೇ ಚೆನ್ನಾಗಿ ಮಾಡಿದ್ವಿ, ನಮ್ಮನೆ ಹತ್ರನೇ, ನಮ್ಮೂರಲ್ಲೇ. ಹಾಂ, ನಮ್ಮೂರಿನ ಜನಗಳು ಎಲ್ಲರೂ ಬಂದಿದ್ದರು. ದೊಡ್ಡದಾಗಿ ಪೆಂಡಲ್ ಹಾಕ್ಸ್ಬಿಟ್ಟು ಚೆನ್ನಾಗಿ ಮಾಡಿದ್ದೆ. ಹಾಂ.
ಸಾವ್ಕಾರ್ರೆ, ಎಷ್ಟು ದೊಡ್ಡದಾಗಿ ಮದುವೆ ಮಾಡ್ತೀವಿ, ಎಷ್ಟು ವರದಕ್ಷಿಣೆ, ಎಷ್ಟು ಒಡವೆ ತಗೊಂತೀವಿ, ಎಷ್ಟು ಒಡವೆ ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ. ಮುಂದೆ ಗಂಡ ಹೆಂಡತಿ ಮದುವೆ ಆಗೋರು ಚೆನ್ನಾಗಿ ಎಷ್ಟು ಚೆನ್ನಾಗಿರ್ತಾರೆ ಅನ್ನೋದೇ ಮುಖ್ಯ. ಹಾಂ, ಮದುವೆ ಯಾವ ಥರ ಮಾಡಿದ್ರೆ ಏನಂತೆ.
ಅಯ್ಯೋ, ನೀವು ಯಾವಾಗ್ಲೂ ಹಿಂಗೇನೆ ಸುಮ್ಮನೆ ಇರ್ತೀರಾ? ನಾವು ಸಾಹುಕಾರರು ಅಂದಮೇಲೆ ಚೆನ್ನಾಗಿ ಮದ್ವೆ ಮಾಡ್ಕೊಡ್ಬೇಕು. ಅವರು ಸಾಹುಕಾರ ಅಂದಮೇಲೆ ದೊಡ್ಡದಾಗಿ ಮದ್ವೆ ಮಾಡ್ಕೊಡ್ತಾರೆ. ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ, ಸುಮ್ಮನಿರ್ರಿ. ಇವ್ರು ಯಾವಾಗ್ಲೂ ಹಿಂಗೇನೆ. ಹಾ ಹೌದಕ್ಕ, ನಾವು ತಕ್ಕ ಮಟ್ಟಿಗೆ ಚೆನ್ನಾಗೇ ಮಾಡ್ತೀವಿ.
ಹ್ಮ್, ಸರಿ ಸರಿ ಆಯಿತು ಸಾವ್ಕಾರ್ರೆ, ಮದುವೆ ಯಾವತ್ತು ಇಟ್ಕೊಳ್ಳೋಣ?
ಮದುವೆ ದಿವಸನ ಒಂದು ದಿವಸ ಯಾವತ್ತಾದ್ರೂ ಶಾಸ್ತ್ರಗಳನ್ನ ಕೇಳ್ಕೊಂಬಂದು ಆ, ನಿನಗೆ ತಿಳಿಸ್ತೀನಪ್ಪ. ಪತ್ರದ ಮೂಲಕನೋ ಇಲ್ಲ ತಿಪ್ಪೆ ಕೈಲಾದ್ರೂ ಹೇಳ್ ಕಳಿಸ್ತೀನಿ. ಹಾಂ, ತಾರೀಕು ಕುರ್ತಾ ಹಾಕಿಸ್ಕೊಂಬಂದು ಒಳ್ಳೆ ದಿವಸ ಯಾವತ್ತೈತೆ ಅವತ್ತು ನಮ್ಮೂರಲ್ಲೇ ಮದುವೆ ಮಾಡೋಣ ಚೆನ್ನಾಗಿ.
ಸರಿ ಸಾವ್ಕಾರ್ರೆ. ಏ ಪುಟಿ, ಹೋಗು, ಏನಾದರೂ ತಿಂಡಿನೋ ಏನಾದರೂ ಮಾಡು, ಜಲ್ದಿ ಆಗೋಂಥದ್ದ. ಹಾಂ.
ಅಮ್ಮ ಅಮ್ಮ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಮ್ಮ, ಬೇಗ ಆಗುತ್ತೆ. ಹಾಂ, ಹೆಂಗೂ ಸ್ವೀಟ್ ಮಾಡ್ದಂಗೂ ಆಗುತ್ತೆ.
ಹೌದು ಕಣೆ ಪುಟ್ಟಿ, ಅದನ್ನೇ ಮಾಡೋಗು.
ಅದೆಲ್ಲ ಏನಕ್ಕಪ್ಪ, ಇನ್ನೂ ಬರೋದಿದ್ದಿದ್ದೇನೆ. ಹಾಂ.
ಅಯ್ಯೋ ಇರಲಿ ಸಾವ್ಕಾರ್ರೆ, ಹೆಂಗೋ ಮದುವೆ ಸಾಕ್ತಲ್ಲ ನನ್ನ ಮಗಂದು ನಿನ್ನ ಮಗಳದನು, ಅದಕ್ಕಾದ್ರೂ ಬೇಡವಾ ಸಿಹಿ ಅಡುಗೆ? ಅದಕ್ಕೆ ಹ್ಮ್, ಈಗ ಅರ್ಜೆಂಟಿಗೆ ಪಾಯಸ ಗೀಸ ಒಬ್ಬಟ್ಟು ಅಂತ ಹೇಳಿ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ನಿಮಗೂ ಹೋಗೋಕ್ಕೆ, ಅದಕ್ಕೇನೆ. ಹಾಂ, ಉಪ್ಪಿಟ್ಟು ಕೇಸರಿ ಭಾತ್ ಆದರೆ ಬೇಗ ಆಗುತ್ತೆ. ಪುಟ್ಟಿ ಹೋಗು, ಅದನ್ನೇ ಮಾಡು.
ಹ್ಞೂ ಸರಿ ಆಯ್ತು. ಪುಟಕ ಪುಟಕ, ಇದು ತಗೊಳ್ಳಿ. ಏ, ತಗೊಂಡೋಗಿ ಇದನ್ನ ಒಳಗಡೆ ಇಡಿ. ಸರಿ ಕೊಡಿ.
ಸರಿ ಅಕ್ಕ, ಕೂತ್ಕೊಂಡಿರಿ, ಹೇ, ಬೇಗ ಮಾಡ್ಬಿಡ್ತೀನಿ ಉಪ್ಪಿಟ್ಟು ಕೇಸರಿ ಬಾತು, ತಿನ್ಕೊಂಡು ಹೋಗೋರಂತೆ. ಪರವಾಗಿಲ್ಲ ಅಕ್ಕ, ನಿಧಾನಕ್ಕೆ ಹೋಗ್ತೀವಿ. ಏನು ಅವಸರ ಅವಸರವಾಗಿ ಏನು ಮಾಡಬೇಡಿ, ನಿಧಾನಕ್ಕೆ ಮಾಡಿ ಆರಾಮಾಗಿ.
ಕೂತ್ಕೊಳ್ರಕ್ಕ, ಕೂತ್ಕೊಳ್ಳಿ. ಸರಿ ಸಾವ್ಕಾರ್ರೆ, ಆದಷ್ಟು ಬೇಗ ಮದುವೆ ಮಾಡಿ ಮುಗ್ಸೋಣ. ಆ, ಒಂದು ಹತ್ರದಿರೋ ದಿನಾಂಕನೇ ಕುರ್ತಾ ಹಾಕಿಸ್ಕೊಳ್ರಿ, ಜಾಸ್ತಿ ದಿನ ಮ್, ದೂರ ಬೇಡ. ಹಾಂ, ಒಂದು ವಾರ ಹದಿನೈದು ದಿವಸದ ಒಳಗಡೆನೆ ಮುಹೂರ್ತನ ಇಡ್ಸ್ಕೊಂಬನ್ನಿ.
ಹ್ಞೂ ಸರಿ ಆಯ್ತು ಕಣಪ್ಪ, ಹಾಗೆ ಮಾಡೋಣ ಹೇಳು. ನಾವು ಹಂಗೆ ಅಂದ್ಕೊಂಡಿದ್ವಿ, ನೀವು ಅದನ್ನೇ ಅದನ್ನೇ ಹೇಳಿದ್ದೀರಾ. ಆದಷ್ಟು ಬೇಗ ಮದುವೆ ಮಾಡಿಬಿಡೋಣ. ಹತ್ರದಾಗಿರೋ ಮುಹೂರ್ತನೇ ಕುರ್ತು ಹಾಕಿಸ್ಕೊಬತ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.